ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಇವತ್ತಿನ ಮಿನಿ ವ್ಲಾಗ್ಗೆ. ಸೊ ಇವತ್ತು ಬಂದುಬಿಟ್ಟು ಡಿಮಾರ್ಟ್ಗೆ ಹೋಗಿದ್ವಿ, ಎಲ್ರಿಗೂ ಗೊತ್ತಿದೆ ಅಲ್ವಾ. ಸೊ ಇನ್ನೇ ನೆಕ್ಸ್ಟ್ ಮಂತು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ಸೊ ಅದಕ್ಕೆ ತಕ್ಕಂತೆ ಮನೆ ಕ್ಲೀನ್ ಮಾಡ್ಬೋದಾಗ್ಬೋದು, ಅಥವಾ ಬಟ್ಟೆ ತೊಗೊಳ್ಳೋದು, ಹಾಗೆಯೇ ಶಾಪಿಂಗ್, ಸೊ ಇದೆಲ್ಲ ಇದ್ದೇ ಇರುತ್ತಲ್ವ. ಸೊ ಅದೇ ರೀತಿ ಮೇಯ್ನಾಗಿ ಹಬ್ಬ ಅಂದಮೇಲೆ ಹೆಣ್ಮಕ್ಳಿಗೆ ಗ್ರಾಸರಿ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಗ್ರಾಸರಿ ಶಾಪಿಂಗ್ ಎಲ್ಲ ಇತ್ತು ಅಂತ ಹೇಳಿ ಡಿಮಾರ್ಟ್ಗೆ ಹೋಗಿದ್ವಿ. ಸೊ ನನಗೆ ಒಂದು ವಿಚಾರ ಏನು ಅನಿಸುತ್ತೆ ಡಿಮಾರ್ಟ್ ಬಗ್ಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಏನಂದರೆ, ಯಾವಾಗಲೂ ನಾವು ಪ್ಲ್ಯಾನ್ ಮಾಡೋದೇನಿಲ್ಲ, ಡಿಮಾರ್ಟ್ಗೆ ಹೋದರೆ ಪ್ರೈಸ್ ಕಡಿಮೆ ಇರುತ್ತೆ, ಸೊ ನಮಗೆ ಸ್ವಲ್ಪ ಡಿಸ್ಕೌಂಟ್ ಕೊಡುತ್ತೆ, ಹಾಗೆಯೇ ಅಮೌಂಟ್ ಸ್ವಲ್ಪ ಸೇವ್ ಮಾಡ್ಬೋದು ಅನ್ನೋ ಮೆಂಟಾಲಿಟಿಯಿಂದನೇ ಹೋಗ್ತೀವಿ. ಸೊ ನನ್ನ ಪ್ರಕಾರ 99% ಡಿಮಾರ್ಟ್ಗೆ ಹೋಗೋರ ಆಪ್ಷನ್ ಇದೇ ಆಗಿರುತ್ತೆ. ಅದರಲ್ಲಿ ಕ್ವಾಲಿಟಿ ಮಾತ್ರ ಬೆಸ್ಟ್ ಇರುತ್ತೆ, ಅದರಲ್ಲಿ ಯಾವುದೇ ಬಿಡಿ ಬೇರೆ ಮಾತಿಲ್ಲ. ಬಟ್ ನನಗನ್ಸೋದು, ಸೊ ಡಿಮಾರ್ಟ್ ಅಂತ ಹೋದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಏನಾಗುತ್ತೆ ಹೇಳಿ, ನೋಡಿದ್ದೆಲ್ಲ ತೊಗೋಬೇಕು ಅನ್ನೋ ಆಸೆ ಆಗುತ್ತೆ. ಏನೇ ಪ್ಲ್ಯಾನ್ ಮಾಡಿಕೊಂಡು ಏನೇ ಚೀಟಿ ಬರ್ಕೊಂಡು ಇಷ್ಟೇ ತೊಗೋಬೇಕು ಅಂತ ಹೋದರೂ ಕೂಡ ಕೆಲವೊಂದು ಐಟಮ್ ಎಕ್ಸ್ಟ್ರಾ ಹಾಗೆ ಆಗುತ್ತೆ. ನಿಮಗೂ ಈ ಅನುಭವ ಆಗಿದೆಯಾ? ಹಾಗಿದ್ರೆ ಕಮೆಂಟಲ್ಲಿ ಶೇರ್ ಮಾಡಿ.